ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಅವರು ವಾಲ್ಮೀಕಿ ಜನಾಂಗದಲ್ಲಿ ಹುಟ್ಟಿ ಅರಣ್ಯ ಕಾಡದಲ್ಲಿ ಅವರು ಇದ್ದು ವಾಸ ಮಾಡುತ್ತಿದ್ದಾಗ ತಮ್ಮ ಕುಟುಂಬಕ್ಕೋಸ್ಕರ ಕೆಲವೊಂದು ಮಾಡಬಾರದ ಕೆಲಸಗಳನ್ನು ಕೂಡ ಅವರು ಮಾಡ್ತಿದ್ದರು. ಆ ಥರ ನೋಡಿ ಕೇಸಿದ್ದು ಒಮ್ಮೆ ನಾರಾಯಣರು ಅಲ್ಲಿ ಹೊರಟಾಗ, ನೀ ಏನ್ ಮಾಡಕತ್ತಿಪ್ಪ ಇಷ್ಟೆಲ್ಲ ಇದು? ಇಲ್ಲ, ನನ್ನ ಕುಟುಂಬಕ್ಕೋಸ್ಕರ ನಾ ನಾ ಇವೆಲ್ಲ ಕೆಲಸ ಮಾಡ್ಬೇಕಾಗ್ತದೆ. ನೀವು ಮಾಡೋದು ತಪ್ಪು ಸರಿಯೋ ಅದು ಗೊತ್ತಿದ್ದಾನೆ ಕೇಳ್ತಾರೆ.
ನಾವು ಮಾತಾಡೋದ್ನಾಗ ಒಂದ್ ಸ್ವಲ್ಪ ಇದು ಮಾಡಿದ್ವಿ. ವಾಲ್ಮೀಕಿ ಅವರು ಮಾಡಬಾರ್ದಂತ ಕೆಲಸ ಮಾಡ್ತಾರೆ, ದಯವಿಟ್ಟು ಆ ರೀತಿ ಮಾತಾಡ್ತಾರೆ. ಯಾಕಂದ್ರೆ ವಿಶೇಷವಾಗಿ ಅದು ಒಂದ್ ಸ್ವಲ್ಪ ರಾಂಗ್ ಅನ್ಸ್ತದ್ರಿ. ವಾಲ್ಮೀಕಿ ಅವರು ಮಾಡಬಾರ್ದಂತ ಕೆಲಸ ಏನ್ ಮಾಡ್ತಿದ್ರಿ? ಅದು ಬೇಕಿಲ್ಲ, ಆ ರೀತಿ ಮಾತಾಡ್ಬಾರ್ದ್ರಿ. ಒಂದ್ ಗೌರವ ಸಮರ್ಪಣೆ ಮಾಡಕತ್ತೀವಿ ಅಂದ್ರೆ ಆ ಮಾಡಬಾರ್ದು ಕೆಲಸ ಮಾಡಕತ್ತಾರ ಅಂತಂದ್ರ ಯಾಕ ಏನ್ ಮಾಡ್ಯಾರ ವಿಶೇಷ ಬೇಕಿಲ್ಲ. ಮಾಡಬಾರ್ದಂತ ಕೆಲಸ ಮಾಡಕತ್ತಾರ ಅಂದ್ರೆ ಏನ್ ಮಾಡ್ಯಾರ ಅವ್ರು ಮಾಡಬಾರ್ದಂತ ಕೆಲಸ?
ಮತ್ತೊಂದು ಶಬ್ದ ಹೇಳಿದ್ರು ನನಗೆ. ಪಾಪದ ಕೆಲಸ, ಪಾಪದ ಕೆಲಸ ನೋಡ್ರಿ, ನೀವು ಅಂದ್ರೆ ಪಾಪದ ಕೆಲಸ ಅಂದ್ರೆ ನೀವು
ವಾಲ್ಮೀಕಿ ಅವರು ಮಾಡಬಾರ್ದಂತ ಕೆಲಸ ಮಾಡ್ತಾರೆ. ಹೌದು, ನಾ ವಿಶೇಷವಾಗಿ ಹೇಳಿದ್ರೆ ಬೇಟೆ ಆಡುವಂತ ಒಂದು ಪಾಪ ಕೆಲಸ ವಿಶೇಷವಾಗಿ ಹೇಳಿದ್ರಿ.
ಪಾಪದ ಕೆಲಸ, ಅದ ಪಾಪದ ಕೆಲಸ.
ಬೇಟೆ ಆಡೋದು ಇದು ಕರೆಕ್ಟ್ ರೀ, ಅದೇನ್ ಪ್ರಶ್ನೆ ಇಲ್ರಿ. ಆದ್ರ ಪ್ರತಿ ವರ್ಷ ವಾದ ವರ್ಷ ತಾಲೂಕ್ ಪಂಚಾಯತಿ ಅವ್ರು ಹೆಂಗ ಮಾಡಿದಾರೆ, ಅವ್ರು ಹೆಂಗ ಮಾತಾಡ್ಕಿಸಿಂದ ಏ ಅವ್ರು ತುಡುಗ್ ಮಾಡ್ತಿದ್ರು, ದರೋಡೆ ಮಾಡ್ತಿದ್ರು. ಆದ್ರ ವಿಶೇಷ ಯಾರು ಬರ್ದವ್ರು ಯಾರ್ರಿ? ವಾಲ್ಮೀಕಿ ಅವರು ಕೊಲೆ ಮಾಡ್ತಿದ್ರ, ಸುಲಿಗೆ ಮಾಡ್ತಿದ್ರು, ಹಾದಿ ಹೋಗ್ರಿದ್ರು, ತುಡುಗ್ ಮಾಡ್ತಿದ್ರು ಅಂದ್ರೆ ಬರ್ದವ್ರು ಯಾರು? ಅದನ್ನ ಇತಿಹಾಸ ತಂದು ಕೊಡ್ರಿ ನಮ್ಗೆ. ಬರ್ದವ್ರು ಯಾರು ಅದನ್ನ? ತುಡುಗ್ ಮಾಡ್ತಿದ್ರು, ಪಾಪ ಕೆಲಸ ಮಾಡ್ತಿದ್ರು ಅಂದ್ರೆ ತುಡುಗ್ ಮಾಡ್ತಿದ್ರು ಅಂದ್ರೆ ಅವ್ರು ಯಾರನ್ನ ತುಡುಗ್ ಮಾಡ್ಯಾರು, ಯಾರನ್ನ ಹಾದಿ ಹೊಡೆದ್ರು? ವಿಶೇಷವಾಗಿ ಅದ್ರ ವಿಷಯ ಗೊತ್ತಬೇಕು ನಮ್ಗೆ. ಬರೀ.